ಊರೇ ಓಡಾಡಲಿ ನಿನ್ನ ನೆಮ್ಮದಿಗೆ ಬಂದರಿಲ್ಲ, ಎಲ್ಲೇ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್ ಅರೆ ಹುಯ್.
ಏನಪ್ಪಾ ನನ್ನ ಮಗಳಿಗೆ ಅಂದ್ರೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು. ನಾ ರೋಡಲ್ಲಿ ಹೋಯ್ತಾ ಇದ್ರೆ ರಂಗಮಾವ ನಿನ್ ಮಗಳನ್ನೇ ಕೊಡು, ನಿನ್ ಮಗಳನ್ನೇ ಕೊಡು ಅಂತ ಎಲ್ಲ ಕೇಳುವೆ. ಕರ್ನಾಟಕ ರಾಜ್ಯದ ಲಾಟ್ರಿಗೂ ಅಷ್ಟು ಬೇಡಿಕೆ ಇಲ್ಲ, ಅಷ್ಟು ಡಿಮ್ಯಾಂಡ್ ಇದೆ. ಒಂದು ಹೋಟ್ಲು ತಗೋಲಿ, ರಂಗಮಾವ ಟೀ ಕೊಡು, ಮೊಟ್ಟೆ ಬಜ್ಜಿ ತಿನ್ನು, ವಡೆ ಬೋಂಡಾ ತಿನ್ನು ಅನ್ನೋದೇ ಹೊರತು ಇನ್ನೇನೂ ಇಲ್ಲ. ಅಂಗಡಿ ಅಂತ ಹೋದ್ರೆ ಮಾವ ಜ್ಯೂಸ್ ಕುಡಿ, ಬಾಳೆ ತಿನ್ನು, ಬಿಸ್ಕೆಟ್ ತಿನ್ನು ಅಂತ ಅನ್ನೋರೇ. ನಾನು ನನಗೆ ನಮ್ಮ ಗ್ವಾದಣರ ಸುರೇಶ ಮಾವು ರಂಗಮಾವ ನನಗೆ ಊರಲ್ಲೆಲ್ಲ ಬೈತಾರೆ ಕಣ್ಮಾವು. ಏ ಯಾಕೆ ಬೈತಾರೆ? ಅಲ್ಲ ಮಾವು, ನನಗೆ ಮದುವೆ ಆಗಿಲ್ವಲ್ಲ ಆಕೆ ಕಣ್ ಮಾವ. ಮದುವೆ ಆದ್ರೆ ನಾನೇನೋ ಮಾಡ್ಲಿ? ಅದಕ್ಕೆ ಮಾವ ನಿನ್ ಮಗಳಲ್ಲ ಕೊಡು ನನಗೆ. ಅಯ್ಯೋ ಇದು ದೊಡ್ಡ ಮುಂಡೆ, ಅದು ದೊಡ್ಡ ಮುಂಡೆ, ಎರಡೂ ಕೊಟ್ಬಿಟ್ರೆ ಹೆಂಗಪ್ಪ ಸಂಸಾರ ಮಾಡ್ತಾರೆ ಅಂತ ಅಪ್ಪ ಆಗುದಿಲ್ಲ ಕಣ್ ಹೋಗಪ್ಪ ಅಂದೆ. ನಮ್ಮ ಸ್ನೇಹಿತ ಆದಿ ಕೆಂಪನ್ ಮಗ ಅಭಿಗೆ ಮಾವ ನನ್ ಮಾವ ನಿನ್ ಮಗಳು ಕೊಡು ಅಂದ. ಹುಡುಗ ಚೆನ್ನಾಗ ಅವನೇ, ಒಳ್ಳೆ ಬುಟ್ಟಿಯಾಗೂ ಅವನೇ, ಮನೇನೂ ಕಟ್ಟವನೆ. ಆದ್ರೆ ತಿಂಗಳು ಒಂದೊಂದು ಗಾಡಿ ತೋನು ವರ್ಷಕ್ಕೊಂದು ಮದುವೆ ಆಗಲ್ಲ ಅಂತ ಯಾವ ಗ್ಯಾರಂಟಿ ಅಂತ ಅದನ್ನೂ ಕ್ಯಾನ್ಸಲ್ ಮಾಡಿದೆ. ನನ್ನ ನನ್ನ ಮಗಳಿಗೆ ಎಷ್ಟು ಡಿಮ್ಯಾಂಡು, ಯಾರಾಗ್ಲಿ ವಧು ದಕ್ಷಿಣೆ ಯಾಕೆ ಕೊಡ್ತಾರೆ ಆ ಕಡೆ ಮಾಡ್ಬಿಟ್ಟು ನನ್ನ ಮಗಳನ್ನ ತೆಗೆದು ಅಂತ ಮಾಡಿದ್ದೀನಿ.
ಅಪ್ಪಯ್ಯ, ಯಾರು ತಡ್ಕೊಂಡು ನಡ್ಕೊಂತ ಮಾತಾಡ್ತಾ ಇದ್ದೆ? ಯಾರಪ್ಪಯ್ಯ?
ಇನ್ಯಾರಲ್ಲ, ನಿನ್ನೆ ತೆಗೆದುಕೊಂಡು ಮಾಡಿದ್ದೀನಿ.
ನನ್ನನ್ನ ಅಂತದ್ ಏನ್ ಮಾಡ್ದೆ ಅಪ್ಪಯ್ಯ ನಾನು? ಯಾಕಪ್ಪ?
ಅಪ್ಪಯ್ಯ ನನ್ನನ್ನ ಬಾವಿ ತಳ್ಬಿಡ್ಬೇಕು ಅಂತ ಮಾತಾಡ್ತಾ ಇದೀಯಾ?
ನಿನ್ನ ಬಾವಿ ಕೆಳಗೂ ಸಾಯಿಸ್ಬೇಕು ಅಂತಲ್ಲ, ನಿನ್ನ ಮೇಲೆ ನನ್ಗೆ ಅಷ್ಟು ಪ್ರೀತಿ ಇದೆ.
ಮತ್ತೆ ಪ್ರೀತಿ ಇದೆ ಅಂತ ಅಂದ್ಮೇಲೆ ನನ್ನನ್ನು ಯಾಕಪ್ಪ ಬಾವಿ ತಳ್ಳ ಮಾತಾಡ್ತಾ ಇದ್ದೆ?
ನೀನ್ ಸಾಯಿಸ್ಬಿಟ್ಟು ನಾನು ಬದುಕ್ತೀನೇನವ?
ಮತ್ತೇನು ಕಂಗ್ ಮಾತಾಡ್ತಾ ಇದ್ದೆ?
ಹಂಗಲ್ಲ ಕಣವ, ಅದು ನಿನಗೀಗ ಎಷ್ಟು ಹದಿನೆಂಟು ತುಂಬಿ ಹತ್ತೊಂಬತ್ತು ಕಾಲಿಡ್ತಾ ಇದೀಯ.
ಆ ಆ ಆ ಹೌದಾ? ನನಗೆ ಗೊತ್ತೇ ಇರ್ಲಿಲ್ಲ. ಹೌದು.
ಅದಕ್ಕೆ ನಿನಗೆ ಒಂದು ಗಂಡು ನೋಡ್ಬಿಟ್ಟು ಮದುವೆ ಮಾಡಿಬಿಟ್ರೆ ಅಲ್ಲಿಗೆ ಸರೋಯ್ತದೆ ಅಂತ.
ಆ ಆ ಹ್ಮ್ ಆ ಅಲ್ಲ ಕಣಪ್ಪಯ್ಯ, ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದೀಯಾ, ಮದ್ವೆಗೆ ನಾನು ಒಪ್ಗೆನೆ ಕೇಳಲಿಲ್ಲ. ಅದ್ ಸರಿ, ಹುಡುಗ ಯಾರು ಅಪ್ಪಯ್ಯ?
ಹುಡುಗ ದರ್ಶನ ಅಂತ.
ಆ ಅಪ್ಪಯ್ಯ ಚಾಲೆಂಜಿಂಗ್
ಅಯ್ಯ ಮುದೇವಿ, ಅವನು ಮದುವೆ ಮಾಡ್ಕೊಂಡು ಬಾಳೆ ಸಂಸಾರ ಮಾಡ್ತಾವನೆ. ಅವನೆಲ್ಲ ನಮ್ಮ ಕರಡಿಯರ ದಡಿನ ಮಗ, ಕಿರಣ ಮಗ. ಅವನ ಆಟೋ ಸ್ಟ್ಯಾಂಡಲ್ಲಿ ದರ್ಶನ ದರ್ಶನ ಅಂತ ಕರೀತಾರೆ. ಅದಕ್ಕೆ ಅವನು ಅವನು ಕೊಡುವ ಅಂತ ಮಾಡಿದ್ದೆ. ಆದ್ರೂ ಅವನಿಗೂ ನಿನಗೂ ಮ್ಯಾಚ್ ಆಗೋಲ್ಲ, ಕುಳ್ಳು ದಪ್ಪಗವನೆ ಅಂತ ಅವನು ಕ್ಯಾನ್ಸಲ್ ಮಾಡ್ದೆ ಕಣವ. ಚಂದನ ಕೊಡುವ ಅಂತ ಮಾಡಿದ್ದೆ.
ಅದೇ ಚಂದನ್ ಶೆಟ್ಟಿ ಹಾಡೆಲ್ಲ ಬರೀತಾರಲ್ಲ, ಹೌದಾ?
ಅಯ್ಯ, ಅವನು ನಿವೇದಿತನ ಮದುವೆ ಮಾಡ್ಕೊಂಡ ಅವನೇ, ಅವನಲ್ಲ ಕಾಪಿನ ಚಂದನ.
ಹಾ, ಮತ್ತೆ ಯಾಕೆ ಕೊಡ್ಲಿಲ್ಲ?
ಅವನು ಮಾಡುವ ಅಂತಂದ್ರೆ ನಿನ್ನೆಲ್ಲ ಮದುವೆ ಮಾಡಿಬಿಟ್ರೆ ಬರ್ತಡೇ ಕೇಕ್ನ ತಿನ್ಸಿ ತಿನ್ಸಿ ಎಲ್ಲಿ ಇನ್ನೂ ದಪ್ಪ ಮಾಡ್ಬಿಡ್ತಾನೆ ಅಂತ ನನ್ನ ಭಯವಾಗಿ ಕ್ಯಾನ್ಸಲ್ ಮಾಡ್ಬಿಟ್ಟೆ.
ಆ ಅಲ್ಲ ಕಣಪ್ಪಯ್ಯ, ಎಲ್ಲ ಹುಡುಗರು ನೀನು ಈ ತರನೇ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನನ್ ಯಾಕೆ ಮದ್ವೆ ಆಗ್ತಾರೆ?
ಹೌದಾ ಸುಮ್ಮನಿರೋ, ನಿನ್ನ ಏನು ಅಂತ ನನಗೂ ಗೊತ್ತದೆ. ಸರಿಯಾದ ಗಂಡು ನೋಡಿ ನಿನಗೆ ಮದುವೆ ಮಾಡ್ತೀನಿ, ಸುಮ್ಮನೆ ನಿಜವಾಗ್ಲೂ.
ನಿಜವಾಗ್ಲೂ ನಿನ್ನಂತ ಅಪ್ಪ ಸುತ್ತ ಹತ್ತಳ್ಳಿ ಎಲ್ಲಿ ಹುಡುಕರು ಸಿಗಲ್ಲ ಕಣಪ್ಪಯ್ಯ.
ಹೌದು.
ನನ್ ಮುದ್ದು ಅಪ್ಪಯ್ಯ.